ಪುತ್ರಿ ಶ್ರೇಯಶ್ರೀಗೆ ಲಿವರ್ ಸಮಸ್ಯೆಯಿಂದಾಗಿ ಶಸ್ತ್ರಚಿಕಿತ್ಸೆ ಮಾಡುವ ಅವಶ್ಯಕತೆ ಇದೆ. ಮಗಳ ಶಸ್ತ್ರಚಿಕಿತ್ಸೆಗೆ ದಾನಿಗಳು, ಜನಪ್ರತಿನಿಧಿಗಳು, ಸಮಾಜ ಸೇವಕರು, ಸ್ವಯಂ ಸೇವಾ ಸಂಘಗಳು ಸಹಾಯಹಸ್ತ ನೀಡುವಂತೆ ತಂದೆ ಶೇಖರ್ ಕೈಮುಗಿದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರೇಯಶ್ರೀಗೆ ಲಿವರ್ನಲ್ಲಿ ಸಮಸ್ಯೆ ಕಂಡುಬಂದಿದೆ. ಬೆಂಗಳೂರಿನ ಕೆಂಗೇರಿ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸುತ್ತಿದ್ದು, ಇದುವರೆಗೆ ಸಾಲ ಮಾಡಿ ಸುಮಾರು ಇಪ್ಪತ್ತು ಲಕ್ಷ ರೂಗಳಷ್ಟು ವೈದ್ಯಕೀಯ ವೆಚ್ಚ ಭರಿಸಿದ್ದೇವೆ. ಇದೀಗ ಲಿವರ್ ಕಸಿ ಮಾಡಲು ವೈದ್ಯರು ಸೂಚಿಸಿದ್ದು, ಇದಕ್ಕೆ ಇಪ್ಪತ್ತೇಳು ಲಕ್ಷ ರೂಗಳ ಖರ್ಚಾಗಲಿದೆ ಎಂದಿದ್ದಾರೆ ಎಂದರು. ಮಗಳಿಗೆ ಈ ಸಮಸ್ಯೆ ಕಾಣಿಸಿಕೊಂಡ ತಕ್ಷಣ ಮೈಸೂರಿನ ಜೆಎಸ್ಎಸ್ ನಾರಾಯಣ ಹೃದಯಾಲಯ ಮತ್ತು ಸುಯೋಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿತ್ತು. ನಂತರ ಆಸ್ಪತ್ರೆಯಲ್ಲಿ ಕೆಲವರ ಸಲಹೆಯ ಮೇರೆಗೆ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲು ಆರಂಭಿಸಿದೆವು ಎಂದು ತಿಳಿಸಿದರು. ಚಿಕಿತ್ಸೆಗಾಗಿ ಸಾಲ ಮಾಡಿಕೊಂಡು ಇದೀಗ ಆರ್ಥಿಕವಾಗಿ ದುರ್ಬಲವಾಗಿದ್ದೇವೆ. ಲಿವರ್ ಕಸಿ ಶಸ್ತ್ರಚಿಕಿತ್ಸೆಗೆ ಆರ್ಥಿಕ ಸಮಸ್ಯೆ ಎದುರಾಗಿದೆ. ಆದ್ದರಿಂದ ದಾನಿಗಳ ಸಹಾಯಹಸ್ತ ನಿರೀಕ್ಷಿಸುತ್ತಿದ್ದೇವೆ. ಶಸ್ತ್ರಚಿಕಿತ್ಸೆಗೆ ನನ್ನ ಲಿವರ್ನ ಶೇಕಡ ಇಪ್ಪತ್ತರಷ್ಟು ಉಳಿಸಿಕೊಂಡು ಮಗಳಿಗೆ ಶೇಕಡ ಎಂಬತ್ತರಷ್ಟು ಭಾಗ ನೀಡುತ್ತಿದ್ದೇನೆ. ಶಸ್ತ್ರಚಿಕಿತ್ಸೆಯ ನಂತರ ಇಬ್ಬರ ಆರೋಗ್ಯವೂ ಚೇತರಿಸಿಕೊಳ್ಳುತ್ತದೆ ಎಂದು ವೈದ್ಯರು ಭರವಸೆ ನೀಡಿರುವುದಾಗಿ ಹೇಳಿದರು. ಲಿವರ್ ಕಸಿ ಮಾಡುವ ಶಸ್ತ್ರಚಿಕಿತ್ಸೆ ಮುಗಿದು ಚೇತರಿಸಿಕೊಳ್ಳುವಷ್ಟರಲ್ಲಿ ಮೂವತ್ತ ಮೂವತ್ತೈದು ಲಕ್ಷ ರೂಗಳಷ್ಟು ಖರ್ಚಾಗಬಹುದು ಎಂದು ವೈದ್ಯಕೀಯ ತಜ್ಞರು ಅಂದಾಜಿಸಿ ಸಲಹೆ ನೀಡಿದ್ದಾರೆ.
ಮಗುಗೆ ತೋರಿಸ್ಕೊಬಂದು ಅಲ್ಲೇ ಒಂದು ಎರಡು ಡೋಸ್ ಕೊಡಿಸಿದ್ದೀವಿ. ಸುಮಾರಾಗಿ ಒಂದು ಹತ್ತರಿಂದ ಹದಿನೈದು ಲಕ್ಷ ಸಾಲ ಮಾಡ್ಕೊಂಡಿದ್ದೀವಿ. ಈಗ ಎಸ್ಟಿಮೇಟ್ ಕೊಟ್ಟಿದ್ದಾರೆ, ಇಪ್ಪತ್ತೇಳು ಲಕ್ಷ ಕೊಟ್ಟಿದ್ದಾರೆ. ನೀವು ಹೋಗೋದಕ್ಕೆ ಮೂವತ್ತು ಮೂವತ್ತು ಚಿಲ್ಲರೆ ಬೇಕು ಅಂತಂದರು ಸರ್. ಮೂವತ್ತು ಮೂವತ್ತೈದು ಲಕ್ಷ ಅಂಟು ನೀನು ಇಲ್ಲಿ ಇಲ್ಲಿಯೇ ಎರಡು ತಿಂಗಳು ಇರಬೇಕಂತೆ, ಅಲ್ಲಿಯೇ ಪಕ್ಕದಲ್ಲೇ ಇದ್ದು ಮಾಡಬೇಕು ಅಂದರು. ಅದರಿಂದ ನಾವು ಹದಿನೈದು ಲಕ್ಷ ಗಂಟು ಹೋರಾಟ ಕೊಟ್ಟೆ. ಅದರಿಂದ ಸಾಲನೂ ಮಾಡ್ಕೊಂಡಿನಿ. ಇನ್ನೂ ಮಾಡೋಕೆ ಸ ಚೈತನ್ಯ ಇಲ್ದೋದಕ್ಕೆ ನಿಮ್ಮ ಮಧ್ಯಮ ಇರೋರ್ಗೆ ನಾನು ಸಹಾಯ ಕೇಳ್ತಾಯಿದ್ದೀನಿ ಸರ್.
ನನ್ನ ಮಗಳು ಶ್ರೇಯಶ್ರೀ ಅಂತ ಸೆಕೆಂಡ್ ಪಿ ಯು ಸಿ ಓದ್ತಾಯಿದ್ಲು. ಆಗಲೇ ಒಂದು ವರ್ಷದ ತವಿಂದನೂ ಬರೀ ನೋವಲ್ಲೇ ತಿಂತಾಯಿದ್ದೀವಿ ನಾವಂತೂ. ಎಲ್ಲ ಕಡೆಯೂ ತೋರಿಸಿ ಟ್ರೀಟ್ಮೆಂಟೆಲ್ಲ ಕೊಡಿಸಿದ್ದೀವಿ. ಈಗ ನಮ್ಮ ಮನೆಯವ್ರನ್ನೇ ಕೊಡಬೇಕು ಅಂತ ಹೇಳವ್ರೆ. ಅವಳ ಜೀವ ಉಳ್ಸೋಕ್ಕೋಸ್ಕರ ಒಂದು ಎಕರೆ ಗದ್ದೆನಾದ್ರು ಮಾಡಿ ಮಾಡಬೇಕು ಅಂತ ಪ್ರಯತ್ನನೂ ಪಟ್ಟು ನಾವು ಅವಳನ್ನ ಉಳಿಸ್ಕೊಳ್ಳೇಬೇಕು ಅನ್ನೋದು ನಾವು ಆಗಲೇ ವರ್ಷದ ತವಿಂದನೂ ಮಾಡಿ ಈಗಲೂ ಅವಳು ಬೇಕು ಅಂತಲೇ ಒಂದು ಎಕರೆ ಗದ್ದೆ ಮಾರ್ಬಿಟ್ಟಾರು ಮಾಡ್ಮನ್ಬಿಟ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ. ನಾವು ತುಂಬ ಅಲ್ಲೇ ಸಾಲ ಮಾಡ್ಕೊಂಡು ಸಾಕಾಗೋಗಿವಿ. ಅವಳ ಜೀವ ಉಳಿಸ್ಬೇಕು, ಅವಳು ಚೆನ್ನಾಗಿರ್ಬೇಕು, ನಾಲ್ಕರಂತೆ ಬದುಕಬೇಕು, ಬಾಳಬೇಕು ಅನ್ನೋದೇ ನಮ್ಮ ಆಸೆ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಶ್ರೀ. ನಾನು ಪಿ ಯು ಸಿ ಓದುತ್ತಿದ್ದೀನಿ. ನಾನು ಎಚ್ ಎಚ್ ಮಲ್ಲಿಗೆರೆ. ನನಗೆ ಲಿವರ್ ಪ್ರಾಬ್ಲಮ್ ಇದೆ. ನಾ ಕೆಂಗೇರಿ ಬಿ ಜಿ ಎಸ್ ಹಾಸ್ಪಿಟಲಲ್ಲಿ ತೋರಿಸ್ತಿದ್ವಿ. ಅವ್ರು ಈ ಥರ ಲಿವರ್ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರು. ಅವ್ರು ಎಸ್ಟಿಮೇಟ್ ಕೊಟ್ಟಿದ್ದಾರೆ, ಇಪ್ಪತ್ತೇಳು ಲಕ್ಷ ಆಗುತ್ತೆ ಅಂತ ಹೇಳಿದ್ದಾರೆ. ಅಪ್ಪನೇ ಲಿವರ್ ಡೊನೇಟ್ ಮಾಡ್ತಿದ್ದಾರೆ. ಅದಕ್ಕಾಗಿ ಚಿಕಿತ್ಸೆ ಚಿಕಿತ್ಸೆಗೆ ನಾವು ತೀರಾ ಬಡವರು.
ನಾನು ಎಲ್ಲರಂತೆಯೂ ಬಾಳಬೇಕು, ನಿಮ್ಮೊಂದಿಗೆ ಇರಬೇಕು ಅಂತ ಆಸೆ ಪಡ್ತೀನಿ. ನಿಮ್ಮ ಕೈಲಾದಷ್ಟು ದಾನ ಮಾಡಿ ಅಂತ ಕೇಳ್ಕೊಳ್ತೀನಿ. ಹದಿನೈದು ಇಪ್ಪತ್ತು ಮಾಡಿದ್ದಾರೆ. ಡೋಸ್ಗೇ ಹದಿನೈದು ಲಕ್ಷ ಹೇಳಿದ್ದಾರೆ. ಅದು ಮುಂಬೈಯಿಂದ ಹಾಕ್ಸ್ಕೊತಿದ್ವಿ, ಎರಡು ಡೋಸ್ ಆಗೈತೆ. ಈಗ ಮತ್ತೆ ಲಿವರ್ ಟ್ರಾನ್ಸ್ಫರೇಷನ್ ಮಾಡ್ಸೋಕೆ ಹೇಳಿದ್ದಾರೆ. ಇದುವರೆಗೂ ಮೆಡಿಷನ್ಗೆ ಹೇಳಿರೋರಿಗೆ ಒಂದು ಹದಿನೈದು ಇಪ್ಪತ್ತುವರೆಗೂ ಸಾಲ ಸಾಲ ಮಾಡಿದ್ದಾರೆ. ನಾವು ರೈತರು.
ಸಹಾಯ ಮಾಡಲಿಚ್ಛಿಸುವ ದಾನಿಗಳು ಶ್ರೇಯಶ್ರೀ ಎಂಎಸ್ ಅವರ ಖಾತೆ ಸಂಖ್ಯೆ ನಾಲ್ಕು ನಾಲ್ಕು ಸೊನ್ನೆ ಐದು ಆರು ಒಂಬತ್ತು ಮೂರು ಏಳು ನಾಲ್ಕು ಒಂಬತ್ತು ಐದು, ಐಎಫ್ಎಸ್ಸಿ ಸಂಖ್ಯೆ ಎಸ್ಬಿಐಎನ್ ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ ಒಂಬತ್ತು ಏಳು ಎರಡು, ಚಿಕ್ಕಮಂಡ್ಯ ಶಾಖೆ ಅಥವಾ ಫೋನ್ಪೇ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಒಂಬತ್ತು ಮೂರು ಒಂದು ಸೊನ್ನೆ ಸೊನ್ನೆಗೆ ಧನ ಸಹಾಯ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ನಾಲ್ಕು ಒಂದು ಮೂರು ಒಂಬತ್ತು ಏಳು ಐದು ಐದು ಐದಕ್ಕೆ ಸಂಪರ್ಕಿಸುವಂತೆ ಮನವಿ ಮಾಡಿದರು. ಗೋಷ್ಠಿಯಲ್ಲಿ ತಾಯಿ ಎಸ್ ರಾಣಿ, ಚಿಕ್ಕಪ್ಪ ಬೋರೇಗೌಡ, ತಾತ ಬಸವರಾಜ, ಗ್ರಾಮಸ್ಥರಾದ ಬಸವರಾಜು, ಪಂಚಾಕ್ಷರಿ, ರಾಜುಸ್ವಾಮಿ ಇದ್ದರು.
ದೇಶದ ಪವಿತ್ರ ಗ್ರಂಥ ಸಂವಿಧಾನವನ್ನು ರಕ್ಷಣೆ ಮಾಡುವ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ಶೂ ಎಸೆದಿರುವ ಸನಾತನಿ ವಕೀಲ ರಾಕೇಶ್ ಕಿಶೋರ್ ಹಾಗೂ ದೇಶದ್ರೋಹಿ ಕೃತ್ಯವನ್ನು ಪ್ರಶಂಸಿಸಿರುವ ನಿವೃತ್ತ ಪೊಲೀಸ್ ಅಧಿಕಾರಿ ಭಾಸ್ಕರ್ ರಾವ್ ರವರ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡು ಗಲ್ಲಿಗೇರಿಸುವಂತೆ ಒತ್ತಾಯಿಸಿ ಅವಕಾಶ ವಂಚಿತ ಶೋಷಿತ ಸಮುದಾಯಗಳ ವೇದಿಕೆ ಮಂಡ್ಯ ನಗರದಲ್ಲಿ ಗುರುವಾರ ಪ್ರತಿಭಟನೆ ನಡೆಸಿತು. ಸನಾತನಿ, ದೇಶದ್ರೋಹಿ, ಉಗ್ರಗಾಮಿ ಮನಸ್ಸಿನ ರಾಕೇಶ್ ಕಿಶೋರ್ ದೇಶದ್ರೋಹದ ಕೃತ್ಯವನ್ನು ಪ್ರಶಂಸಿಸುವ ಮೂಲಕ ಸಮಾಜಕ್ಕೆ ಮತ್ತು ಯುವ ಪೀಳಿಗೆಗೆ ತಪ್ಪು ಸಂದೇಶವನ್ನು ಕೊಟ್ಟ ನಿವೃತ್ತ ಪೊಲೀಸ್ ಅಧಿಕಾರಿ ಭಾಸ್ಕರ್ ರಾವ್ ಮತ್ತು ಕೃತ್ಯವೆಸಗಿದ ರಾಕೇಶ್ ಕಿಶೋರ್ ಇಬ್ಬರನ್ನೂ ಗಲ್ಲಿಗೇರಿಸಬೇಕು. ಅಲ್ಲಿಯವರೆಗೆ ಭಾಸ್ಕರ್ ರಾವ್ನನ್ನು ಕರ್ನಾಟಕದಿಂದ ಗಡಿಪಾರು ಮಾಡುವಂತೆ ಒತ್ತಾಯಿಸಿದರು.
ಏನು ನಮ್ಮ ದೇಶದಲ್ಲಿರುವಂತಹ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಅದರಲ್ಲೂ ಕೂಡ ನ್ಯಾಯಾಂಗ ಬಹಳ ಗೌರವಯುತವಾದಂತ ಒಂದು ಸ್ಥಾನ ಈ ದೇಶದಲ್ಲಿ. ಇವತ್ತು ಜನ ಶಾಂತಿ ನೆಮ್ಮದಿಯಿಂದ ಇರ್ಬೇಕಾದ್ರೆ ನ್ಯಾಯಾಂಗ ವ್ಯವಸ್ಥೆ ಬಹಳ ಮುಖ್ಯ. ಆ ಒಂದು ನ್ಯಾಯಾಂಗ ವ್ಯವಸ್ಥೆ ಮೇಲೆ ಇವತ್ತು ಕೇಂದ್ರ ಬಿಜೆಪಿಯವರ ಒಂದು ಕಾರ್ಯವೈಖರಿಯಿಂದ ಇವತ್ತು ಒಂದು ದೊಡ್ಡ ಅವಮಾನನ ಆಗಿದೆ. ಇವತ್ತು ಈ ದೇಶದ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯ ಮೇಲೆ ಒಂದು ಶೂ ಎಸೆಯುವ ಮುಖಾಂತರ ಇದರ ಅರ್ಥ ಏನು? ಇವತ್ತು ಎಲ್ಲ ಸಂವಿಧಾನಬದ್ಧವಾದಂತ ಸಂಸ್ಥೆಗಳನ್ನ ಇವತ್ತು ಕೇಂದ್ರ ಬಿಜೆಪಿ ಸರ್ಕಾರ ಅವರು ಅಡಿಯಾಳು ಮಾಡಿಕೊಂಡಿದೆ. ಹಾಗಾಗಿ ಇದರ ಈ ಒಂದು ಶೂ.
ಎಸೆಯುವಂತ ಪ್ರಕರಣ ನಾವೆಲ್ಲ ದೇಶದ ನಾಗರಿಕರಾಗಿ ಇದನ್ನ ಖಂಡಿಸಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಒಂದು ಘಟನೆ ನಡೀದಂಗೆ ಎಲ್ಲರೂ ಕೂಡ ನಾವು ಒಂದು ಹೋರಾಟನ, ಒಂದು ಸಂದೇಶನ ಇದೆ ಈ ಒಂದು ಕಳಿಸೋಣ ಅಂತ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಹೋರಾಟ ಇನ್ನೂ ಯಶಸ್ವಿಯಾಗಿ ನಡೀಲಿ, ಇಡೀ ದೇಶಾದ್ಯಂತ ಇದಕ್ಕೊಂದು ಒಂದು ಶಕ್ತಿ ಬರಲಿ.
ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ತಲೆ ತಗ್ಗಿಸುವಂಥ ಒಂದು ಕೃತ್ಯವನ್ನು ಇವತ್ತು ರಾಕೇಶ್ ಅವರು ಮತ್ತು ಈ ಕರ್ನಾಟಕದ ನೆಲದಲ್ಲಿ ಅತ್ಯುನ್ನತ ಹುದ್ದೆಯನ್ನು ಅನುಭವಿಸಿರ್ತಕ್ಕಂಥ ಭಾಸ್ಕರ್ ರಾವ್ ಅಂತಕ್ಕಂಥ ಸನಾತಿಗಳು ನಿಜವಾಗ್ಲೂ ಇವರು ಅಕ್ಷರಸ್ಥರು ಅಂತ ಹೇಳಲಿಕ್ಕೆ ನಮಗೆ ನಾಚಿಕೆ ಆಗುತ್ತೆ. ದಯಮಾಡಿ ಇವರ ಕೃತ್ಯಗಳು ಭಾರತ ದೇಶದ ಯಾವುದೇ ಪ್ರಜೆಗಳು ಕೂಡ ಕ್ಷಮಿಸಕ್ಕಾಗದೇ ಇರ್ತಕ್ಕಂಥ ಅಪರಾಧವನ್ನು ಮಾಡಿರ್ತಕ್ಕಂಥ ಉಗ್ರಗಾಮಿಗಳು, ನಿಜವಾಗ್ಲೂ ಟೆರರಿಸ್ಟ್ ಯಾರು ಇದ್ದರೆ ಈ ವ್ಯಕ್ತಿಗಳು. ಇವ್ರನ್ನ ಬೆಂಬಲಿಸ್ತಕ್ಕಂಥ ಯಾವುದೇ ವ್ಯಕ್ತಿ ಇರಲಿ, ನಿಜವಾಗ್ಲೂ ಇವ್ರಿಗೆ ಭಾರತದ ನೆಲದಲ್ಲಿ ಬದುಕಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಇವ್ರನ್ನ ಗಡಿಪಾರು ಮಾಡಬೇಕು ಅಲ್ಲಿಯ ತನಕ. ದಯಮಾಡಿ ಕರ್ನಾಟಕದಲ್ಲಿರ್ತಕ್ಕಂಥ ಸಾಮಾಜಿಕ ಅಧಿಕಾರ ಅಂತ ಹೇಳಿ ಕರ್ಕೊತಾ ಇರ್ತಕ್ಕಂಥ ಸಾಮಾಜಿಕ ನ್ಯಾಯ ಪರವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಶಾಂತಿ ಇರಬೇಕು ಅಂದರೆ.
ಪ್ರತಿಭಟನೆಯಲ್ಲಿ ಮುಖಂಡರಾದ ಎಲ್ ಸಂದೇಶ್, ವೆಂಕಟಗಿರಿಯ, ಗಂಗರಾಜ್, ನರಸಿಂಹಮೂರ್ತಿ, ನಗರಸಭಾ ಸದಸ್ಯ ಶ್ರೀಧರ್, ದೊಡ್ಡಯ್ಯ, ನಾರಾಯಣಸ್ವಾಮಿ, ಹುರುಗಲವಾಡಿ ರಾಮಯ್ಯ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಕೆರೆಗೋಡು ಗ್ರಾಮದ ಗಣಪತಿ ಮೂರ್ತಿ ವಿಸರ್ಜನೆ ಕಾರ್ಯಕ್ರಮಕ್ಕೆ ಶಾಸಕ ಮಾಜಿ ಕೇಂದ್ರ ಸಚಿವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಕ್ಟೋಬರ್ ಹನ್ನೆರಡರಂದು ಆಗಮಿಸುತ್ತಿದ್ದು, ಅದ್ದೂರಿ ಮೆರವಣಿಗೆಯ ಮೂಲಕ ಸ್ವಾಗತಿಸಲಾಗುವುದು ಎಂದು ಭಜರಂಗ ಸೇನೆಯ ರಾಜ್ಯಾಧ್ಯಕ್ಷ ಬಿ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆರೆಗೋಡು ಗ್ರಾಮದಲ್ಲಿ ಐದನೇ ವರ್ಷದ ಗಣಪತಿ ಮೂರ್ತಿ ವಿಸರ್ಜನೆಗೆ ಕಾರ್ಯಕ್ರಮ ನಿಮಿತ್ತ ಗ್ರಾಮದ ರಾಷ್ಟ್ರಧ್ವಜ ಕಂಬದ ಬಳಿ ಸಾರ್ವಜನಿಕವಾಗಿ ಮಾತನಾಡುವರು ಎಂದರು. ಅಂದು ಸಂಜೆ ನಾಲ್ಕು ಗಂಟೆಗೆ ಮದ್ದೂರು ನಿಡಘಟ್ಟದಿಂದ ಅವರನ್ನು ಬರಮಾಡಿಕೊಂಡು ಸಂಜೆ ಐದು ಗಂಟೆಗೆ ಮಂಡ್ಯ ನಗರದ ಕಾಳಿಕಾಂಬ ದೇವಸ್ಥಾನದಿಂದ ಕೆರೆಗೋಡು ಗ್ರಾಮದವರೆಗೆ ಸಾವಿರ ಬೈಕ್, ನೂರು ಕಾರ್ಗಳ ಮೂಲಕ ಬೃಹತ್ ಮೆರವಣಿಗೆ ನಡೆಸಲಾಗುವುದು ಎಂದು ಹೇಳಿದರು. ಕೆರೆಗೋಡು ಗ್ರಾಮದ ಬಸನಗೌಡ ಪಾಟೀಲ್ ಯತ್ನಾಳ್ ಸಾರ್ವಜನಿಕವಾಗಿ ಮಾತನಾಡುವ ವೇಳೆ ಹತ್ತು ಸಾವಿರಕ್ಕೂ ಹೆಚ್ಚು ಉಪಸ್ಥಿತರಿರಲಿದ್ದಾರೆ. ಅವರನ್ನು ಸ್ವಾಗತಿಸುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಎರಡನೇ ತಾರೀಕು ಭಾನುವಾರ ಮಂಡ್ಯಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಯತ್ನಾಳವರು ಬರ್ತಾ ಇದ್ದಾರೆ. ಅವತ್ತು ಒಂದು ನಾಲ್ಕೂವರೆ ಗಂಟೆಗೆ ನಾವೆಲ್ಲರೂ ಅವ್ರನ್ನ ಮದ್ದೂರಿನಲ್ಲಿ ಸ್ವಾಗತ ಮಾಡ್ಕೊಳ್ತೀವಿ. ಹಾಗೆ ಮಂಡ್ಯದಲ್ಲಿ ನಗರದಲ್ಲಿ ಒಂದು ಕಡೆ ಅವರ ಒಂದು ಚಾ ವ್ಯವಸ್ಥೆ ಮತ್ತು ಹಾಗೆ ಒಂದು ಪತ್ರಿಕಾಗೋಷ್ಠಿ. ಅದು ಮುಗಿಸಿ ನಾವೆಲ್ಲರೂ ಕಾಳಿಕಾಂಬ ದೇವಸ್ಥಾನದಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಬೈಕುಗಳು, ನೂರಕ್ಕೂ ಹೆಚ್ಚು ಕಾರುಗಳಲ್ಲಿ ಕಾರ್ಯಕರ್ತರು ನಾವು ಅಲ್ಲೆಲ್ಲ ಅಸೆಂಬಲ್ ಆಗ್ತೀವಿ. ಅಲ್ಲಿಂದ ಕೆರಗೋಡಿಗೆ ಒಂದು ದೊಡ್ಡ ಬೃಹತ್ ಜಾಥಾದ ಮುಖಾಂತರ ಹೋಗಿ ಕೆರಗೋಡಿನಲ್ಲಿ ನಮ್ಮ ಕಾರ್ಯಕರ್ತರು ಸ್ಥಾಪಿಸಿರುವಂಥ ಅಲ್ಲಿ ಹಿಂದೂ ಮಹಾಸಭಾದ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸುಮಾರು ಒಂದು ಹತ್ತು ಸಾವಿರ ಜನರನ್ನು ಉದ್ದೇಶಿಸಿ ಅವತ್ತು ಯತ್ನಾಳವರು ಭಾಷಣ ಮಾಡೋರಿದ್ದಾರೆ. ಇದೊಂದು ಸಂಪೂರ್ಣವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ.
ಒಂದು ಮತ್ತು ಎರಡನೇದು ಹಿಂದೂ ಒಂದು ಜಾಗೃತಿಯ ಕಾರ್ಯಕ್ರಮ ಹೌದು. ಹಾಗಾಗಿ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಎಲ್ಲ ಪಕ್ಷವ ಭೇದ ಮರೆತು ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು, ಕಾರ್ಯಕರ್ತರು, ತಳಮಟ್ಟದ ಕಾರ್ಯಕರ್ತರು, ಯತ್ನಾಳ್ ಅವರ ಅಭಿಮಾನಿಗಳು, ಹಾಗೆ ಸಂಘ ಪರಿವಾರದ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಗಣಪತಿ ಭಕ್ತರು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ತಮ್ಮ ಮುಖಾಂತರ ನಾವು ಮಂಡ್ಯ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಿಗೂ ಮನವಿ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅನ್ನುವಂಥ ಮನವಿಯನ್ನು ತಮ್ಮ ಮುಖಾಂತರ ನಾನು ಮಾಡ್ತಾಯಿದ್ದೀನಿ.
ಗೋಷ್ಠಿಯಲ್ಲಿ ಶ್ರೀ ಮೂಡಲಬಾಗಿಲು ಹನುಮಮಾಲಾ ಸಮಿತಿ ಜಿಲ್ಲಾಧ್ಯಕ್ಷ ರಾಜುಸ್ವಾಮಿ, ಬಿಜೆಪಿ ನಗರ ಅಧ್ಯಕ್ಷ ಚೇತನ್ ಕುಮಾರ್, ಮಲ್ಲಿಕಾರ್ಜುನ್ ಸೃಜನ್, ಭಜರಂಗಸೇನೆಯ ಹರ್ಷ, ವಿನೋದ್, ಹಿಂದೂ ಹಿತರಕ್ಷಣಾ ವೇದಿಕೆಯ ಬಿ ಹರ್ಷ ಇದ್ದರು.
ಮಂಡ್ಯ ಜಿಲ್ಲಾ ಸಿಐಟಿಯು ವತಿಯಿಂದ ದುಡಿಯುವ ಜನರ ಹಕ್ಕುಗಳ ರಕ್ಷಣೆಗಾಗಿ ಧ್ಯೇಯವಾಕ್ಯದೊಂದಿಗೆ ಒಂಬತ್ತನೇ ಮಂಡ್ಯ ಜಿಲ್ಲಾ ಸಮ್ಮೇಳನವನ್ನು ಅಕ್ಟೋಬರ್ ಹನ್ನೊಂದರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಪಾಂಡವಪುರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣ ಪೈಲಟ್ ವೃತ್ತದಿಂದ ಶಿಕ್ಷಕರ ಭವನದವರೆಗೆ ಮೆರವಣಿಗೆ ನಡೆಸಿ ಬಹಿರಂಗ ಸಭೆ ನಡೆಸಲಾಗುವುದು ಎಂದರು. ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ ಅಧ್ಯಕ್ಷತೆಯ ಸಮಾವೇಶವನ್ನು ಸಿಐಟಿಯು ರಾಜ್ಯ ಉಪಾಧ್ಯಕ್ಷ ಬಾಲಾಜಿರಾವ್ ಉದ್ಘಾಟಿಸಿ ಮಾತನಾಡುವರು. ಸಿಐಟಿಯು ಜಿಲ್ಲಾಧ್ಯಕ್ಷ ಎಂಎಂ ಶಿವಕುಮಾರ್ ಸ್ವಾಗತ ಕೋರಲಿದ್ದು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ಪ್ರಾಸ್ತಾವಿಕ ನುಡಿಗಳನ್ನಾಡುವರು ಎಂದು ವಿವರಿಸಿದರು.
ಮಟ್ಟದಿಂದ ತಳಮಟ್ಟದವರೆಗೂ ಎಲ್ಲ ಸಂಘಟಿತ ಅಸಂಘಟಿತ ಕಾರ್ಮಿಕರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಇದು ಪ್ರತಿ ಮೂರು ವರ್ಷಕ್ಕೊಮ್ಮೆ ತನ್ನ ಕೆಲಸದ ವಿಮರ್ಶೆ ಮತ್ತು ಮುಂದಿನ ಭವಿಷ್ಯದ ಸವಾಲುಗಳ ಬಗ್ಗೆ ವಿಮರ್ಶಾತ್ಮಕ ಚರ್ಚೆ ಮಾಡಲಿಕ್ಕೆ ಮೂರು ವರ್ಷಕ್ಕೊಮ್ಮೆ ಸಮ್ಮೇಳನಗಳನ್ನ ನಡೆಸುತ್ತೆ. ನಮ್ಮ ಈ ಜಿಲ್ಲಾ ಸಮ್ಮೇಳನ ಒಂಬತ್ತನೇ ಜಿಲ್ಲಾ ಸಮ್ಮೇಳನ ನಾವು ಈ ಬಾರಿ ಪಾಂಡವಪುರದಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದಕ್ಕೆ ರೈತ ಸಂಘದ ನಾಯಕರಾದಂಥ ಕೆಂಪುಗೌಡರು, ಅದರ ಸಿದ್ಧತಾ ಸಮಿತಿಯ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಒಂದು ಸಮ್ಮೇಳನ ಸಿದ್ಧತಾ ಸಮಿತಿ ರಚನೆ ಆಗಿದೆ. ಅಕ್ಟೋಬರ್ ಹನ್ನೊಂದು ಹನ್ನೆರಡು ಶಿಕ್ಷಕರ ಭವನ ಪಾಂಡವಪುರದಲ್ಲಿ ಈ ಒಂದು ಕಾರ್ಯಕ್ರಮ ಇರುತ್ತೆ. ಮತ್ತು ಅಲ್ಲಿ ಹನ್ನೊಂದನೇ ತಾರೀಕು ಪೈಲಟ್ ಸರ್ಕಲಿಂದ ಮೆರವಣಿಗೆ ಇರುತ್ತೆ. ಅಲ್ಲಿಂದ ಪಾಂಡವಪುರದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡೆಸಿ ನಂತರದಲ್ಲಿ ಶಿಕ್ಷಕರ ಭವನದಲ್ಲಿ ನಾವು ಸಮ್ಮೇಳನವನ್ನು ನಡೆಸ್ತಾ ಇದ್ದೇವೆ. ಎರಡು ದಿನದ ಸಮ್ಮೇಳನದಲ್ಲಿ ಕಾರ್ಮಿಕರ ಕನಿಷ್ಠ ಕೂಲಿಯ ಪ್ರಶ್ನೆಗಳು, ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಸುರಕ್ಷತೆಯ ಪ್ರಶ್ನೆ, ಮತ್ತು ಇವತ್ತು ಕಾರ್ಮಿಕ ಕಾನೂನು ಇವತ್ತು ತ್ಯಾಗ ಬಲಿದಾನದಿಂದ ಪಡ್ಕೊಂಡು ಬಂದಂಥ ಇಪ್ಪತ್ತೊಂಬತ್ತು ಕಾನೂನು ಏನು ರದ್ದಾಗಿದೆ, ಆ ಸಂಹಿತೆ ಬಂದು ನಾಲ್ಕು ಸಂಹಿತೆಯಿಂದ ಇವತ್ತು ಕಾರ್ಮಿಕರ ಬದುಕು ಹರಣ ಆಗ್ತಾ ಇದೆ. ಅದು ಕಾರ್ಪೊರೇಟ್ ಬಂಡವಾಳಶಾಹಿಗಳ ಪರ ಇರೋದ್ರಿಂದ ಕಾರ್ಮಿಕರ ಹಿತ ಕಾಯಬೇಕು ಅನ್ನುವಂಥ ಹಿತದೃಷ್ಟಿಯಲ್ಲಿ ನಮ್ಮ ಈ ಒಂದು ಸಮ್ಮ ಸಮ್ಮೇಳನ ಅತಿ ಉಗ್ರವಾಗಿ ಒಂದು ಆಗ್ರಹ ಮಾಡ್ತಕ್ಕಂಥ, ಮುಂದಿನ ಹೋರಾಟವನ್ನು ತೀವ್ರಗೊಳಿಸುವಂಥ ಕೆಲವು ನಿರ್ಣಯಗಳನ್ನ ತಗೊಳ್ಳಿಕ್ಕೆ ಇದೆ. ಹಾಗೆಯೇ ಎಲ್ಲ ಸ್ಕೀಮ್, ಅಂಗನವಾಡಿ, ಬಿಸಿ ಊಟ, ಆಶಾ ಮತ್ತು N R N R H M ಈ ಥರ ಕೆಲಸ ಮಾಡ್ತಕ್ಕಂಥ ಎಲ್ಲ ಅಸಂಘಟಿತ ಮತ್ತು ಸ್ಕೀಮ್ ನೌಕರರ ನಡುವೆ ಕೂಡ ಅವರಿಗೆ ಸಾಮಾಜಿಕ ಭದ್ರತೆ, ಅವರ ಕೆಲಸದ ಭದ್ರತೆಗಾಗಿ, ಅವರ ಕಾಯಂ ಕೆಲಸಕ್ಕಾಗಿ ನಾವು ಚರ್ಚೆ ಮಾಡೋರಿದ್ದೀವಿ. ಇವತ್ತು ಸಾರ್ವಜನಿಕ ಉದ್ದಿಮೆಗಳ ಖಾಸಗೀಕರಣ ಎಲ್ಲವೂ ಕೂಡ ನಗದೀಕರಣ ಆಗ್ತಾ ಇದೆ, ಖಾಸಗಿಯ ತೆಕ್ಕೆಗೆ ಹೋಗ್ತಾ ಇದೆ, ಸಂಪತ್ತು ಕೆಲವರ ಕೈಯಲ್ಲಿ ಕ್ರೋಢೀಕರಣ ಆಗ್ತಾ ಇದೆ, ಅಸಮಾನತೆ ಹೆಚ್ಚಲಿಕ್ಕೆ ಕಾರಣ ಆಗ್ತಾ ಇದೆ, ಬಡತನ ಹೆಚ್ಚಲಿಕ್ಕೆ ಕಾರಣ ಆಗ್ತಾ ಇದೆ. ಅದರಿಂದ ಇವತ್ತು ಉದ್ಯೋಗ ಸೃಷ್ಟಿಯಾಗ್ದೇ ನಿರುದ್ಯೋಗ ಅಗಾಧವಾಗಿ ಬೆಳೀತಾ ಇದೆ. ಆ ಕಾರಣಕ್ಕೆ ಅದು ಆಗಬಾರ್ದು, ಸಾರ್ವಜನಿಕ ಉದ್ದಿಮೆ ಖಾಸಗಿಯ ಕೈಗೆ ಹೋಗಬಾರ್ದು, ಅದು ಸಾರ್ವಜನಿಕ ರಂಗದಲ್ಲೇ ಉಳಿಬೇಕು ಮತ್ತು ಉದ್ಯೋಗ ಸೃಷ್ಟಿಯಾಗಬೇಕು ಅನ್ನೋದು ನಮ್ಮ ಜಿಲ್ಲೆಯ ಅಭಿವೃದ್ಧಿ ಆದ್ಯತೆ ಆಗಬೇಕು. ಅದು ಪ್ರವಾಸೋದ್ಯಮ ಮತ್ತು ಕೃಷಿ ಆಧಾರಿತ ಕೈಗಾರಿಕೆಗಳು ಬರಬೇಕು. ಇವತ್ತು ಘನ ಕೈಗಾರಿಕೆಗಳು ನಮ್ಮ ಜಿಲ್ಲೆಗಳಲ್ಲಿ ಇಲ್ಲ. ಅದು ಘನ ಕೈಗಾರಿಕೆಯಾಗಿ ಉದ್ಯೋಗ ಸೃಷ್ಟಿಗಾಗಿ ಕಾರ್ಯಕ್ರಮಗಳನ್ನ ಹಾಕ್ಕೋಬೇಕು. ಆ ರೀತಿಯ ಒಂದು ದೂರದೃಷ್ಟಿ ರಾಜಕಾರಣಕ್ಕೆ ಇರಬೇಕು, ಜಿಲ್ಲೆಯ ಅಭಿವೃದ್ಧಿಗಾಗಿ ಇರಬೇಕು ಅನ್ನುವಂಥ ಹಲವು ವಿಚಾರಗಳನ್ನ ಇಟ್ಕೊಂಡಿದ್ದೀವಿ. ರೈತ ವಿರೋಧಿ ಮಸೂದೆಗಳು ವಾಪಸ್ಸಾಗಬೇಕು, ಋಣಮುಕ್ತ ಕಾಯ್ದೆ ಬರಬೇಕು. ಅದು ಕೃಷಿ ಮಸೂದೆಗಳನ್ನು ಇವತ್ತು ಏನು ಮನಸ್ಸೋ ಇಚ್ಛೆ ಅವರು ಬದಲಾಯಿಸ್ಕೊಂಡಿದ್ದಾರೆ, ರಾಜ್ಯ ಸರ್ಕಾರ ಇನ್ನೂ ಕೂಡ ವಾಪಸ್ ತಗೊಂಡಿಲ್ಲ, ಅದನ್ನು ವಾಪಸ್ ತಗೋಬೇಕು ಅನ್ನುವಂಥದ್ದು. ಮತ್ತು ಜಿಲ್ಲೆಯ ಸಮಗ್ರ ನೀರಾವರಿ ಇನ್ನೂ ಕೆಲವು ಕಡೆ ನೀರಾವರಿ ಆಗಿಲ್ಲ, ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡೋರಿದ್ದೀವಿ. ಉದ್ಯೋಗ ಖಾತ್ರಿ ಕಾಯ್ದೆ ಸಮರ್ಪಕ ಜಾರಿ ಆಗಬೇಕು, ಎಲ್ಲೆಡೆ ವಿಸ್ತರಣೆ ಆಗಬೇಕು ಮತ್ತು ಅದು ನಗರಕ್ಕೂ ಕೂಡ ಅದು ಜಾರಿ ಆಗಬೇಕು ಅನ್ನುವಂಥದ್ದು. ಈ ರೀತಿ ಪ್ರಜಾಪ್ರಭುತ್ವ ಮೌಲ್ಯಗಳು ಮತ್ತು ಸಂವಿಧಾನಾತ್ಮಕ ಹಕ್ಕುಗಳು ಇವತ್ತು ಎಲ್ಲದರ ಮೇಲೆ ದಾಳಿ ನಡೀತಾ ಇದೆ. ನೋಡಿದ್ದೀವಿ ನಿನ್ನೆ ನಡೆದಂಥ ಘಟನೆಗಳು, ಈ ದೇಶದ ಸಂವಿಧಾನದ ಮೇಲೆ ದಾಳಿ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಮೇಲೇ ಸುಯಶತ, ಈ ರೀತಿ ಎಲ್ಲ ಕೂಡ ಅಪಮೌಲ್ಯಗಳಾಗ್ತಾ ಇದ್ದಾವೆ. ಸೊ ಅದು ಆಗಬಾರ್ದು ಅನ್ನುವಂಥದ್ದು, ಮಹಿಳೆ ಮಕ್ಕಳ ಸುರಕ್ಷೆ ಎಲ್ಲ ಅಂಶಗಳನ್ನ ಇಟ್ಕೊಂಡು ನಾವು ಚರ್ಚೆ ಮಾಡೋರಿದ್ದೀವಿ. ಈ ಸಮ್ಮೇಳನ ಪಾಂಡವಪುರದ ಶಿಕ್ಷಕರ ಭವನದಲ್ಲಿ ನಡೆಸಲಿಕ್ಕೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಎಂಎಂ ಶಿವಕುಮಾರ್, ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ರೈತ ಸಂಘದ ಪಾಂಡವಪುರ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಸಿದ್ಧತಾ ಸಮಿತಿಯ ಉಪಾಧ್ಯಕ್ಷ ಕೃಷ್ಣೇಗೌಡ, ಅಕ್ಷರ ದಾಸೋಹ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಮಹದೇವಮ್ಮ, ಅಂಗನವಾಡಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಪ್ರಮೀಳಕುಮಾರಿ ಇದ್ದರು. ಕರ್ನಾಟಕ ರಾಜ್ಯ ಬಿಕ್ಕು ಸಂಘ, ರಾಜ್ಯ ಬೌದ್ಧ ಸಂಘ ಸಂಸ್ಥೆಗಳು ಹಾಗೂ ರಾಜ್ಯ ಅಂಬೇಡ್ಕರ್ ವಾದಿ ಸಂಘ ಸಂಸ್ಥೆಗಳು ಮತ್ತು ವಿಶ್ವಮೈತ್ರಿ ಬುದ್ಧ ವಿಹಾರದ ಸಂಯುಕ್ತಾಶ್ರಯದಲ್ಲಿ ಅಕ್ಟೋಬರ್ ಹದಿನಾಲ್ಕು ಹದಿನೈದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಬೌದ್ಧ ಮಹಾಸಮ್ಮೇಳನವನ್ನು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಭಾರತೀಯ ಬೌದ್ಧ ಮಹಾಸಭಾದ ರಾಜ್ಯ ಕಾರ್ಯದರ್ಶಿ ಶಿವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ಬೌದ್ಧ ಸಾಂಸ್ಕೃತಿಕ ಸಂಗಮದ ಮೂಲಕ ಮಾನವ ಮೈತ್ರಿಯ ಪಯಣ ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಬೌದ್ಧ ಬಿಕ್ಕುಗಳನ್ನು ಗೌರವಿಸಲಾಗುತ್ತಿದೆ ಎಂದರು. ಸಮ್ಮೇಳನದಲ್ಲಿ ನಾಲ್ಕು ಸಮಾನಾಂತರ ವೇದಿಕೆ ರೂಪಿಸಲಾಗುವುದು. ಮೂವತ್ತಕ್ಕೂ ಹೆಚ್ಚು ಬೌದ್ಧ ಧಮ್ಮ ಪರಿಣಿತರು ಭಾಗಿಯಾಗುವರು. ಸಮ್ಮೇಳನದಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಬೌದ್ಧ ಅನುಯಾಯಿಗಳು ಭಾಗವಹಿಸುವ ನಿರೀಕ್ಷಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಸುಖ, ಸಂತೋಷ, ನೆಮ್ಮದಿಯಿಂದ ಬಾಳುವಂಥ ರೀತಿ ನೀತಿಗಳನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ನಿಮಗೆ ನಮಗೆಲ್ಲ ಗೊತ್ತಿರೋ ವಿಚಾರ. ಹಾಗೆಯೇ ಸಂವಿಧಾನದ ಜೊತೆಗೆ ಭಾರತದಲ್ಲಿ ಶಾಂತಿ ನೆಮ್ಮದಿ ಮತ್ತೆ ನೆಲೆಸಬೇಕು. ಈ ಹಿಂದೆ ಈ ನೆಲದಲ್ಲಿ ಖಂಡಿತ ಇತ್ತು ಇತಿಹಾಸವನ್ನು ನೋಡಿದಾಗ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನಿಮಗೆಲ್ಲ ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಂದು ಧಮ್ಮ ದೀಕ್ಷೆಯನ್ನು ತೆಗೆದುಕೊಂಡು ಅವರು ನಮಗೆ ಈ ಒಂದು ಬದುಕುವ ಕಲೆ ಧಮ್ಮ, ಪ್ರಕೃತಿ ಧಮ್ಮ, ಭಗವಾನ್ ಬುದ್ಧರು ನೀಡಿದಂಥ ಧಮ್ಮವನ್ನು ಕೊಟ್ಟಿದ್ದಾರೆ. ಇದು ಸರ್ವರಿಗೂ ಅನ್ವಯ, ಎಲ್ಲರಿಗೂ ಬೇಕಾಗುವಂಥ ನಿಜವಾದ ಅಂಥ ಒಂದು ಶಾಂತಿ ಮಾರ್ಗ, ಸತ್ಯದ ಮಾರ್ಗ, ಅದು ಮಧ್ಯಮ ಮಾರ್ಗ, ಧಮ್ಮ ಮಾರ್ಗ. ಬಂಧುಗಳೇ, ಈ ದಿಶೆಯಲ್ಲಿ ಅಕ್ಟೋಬರ್ ಹದಿನಾಲ್ಕು ಹದಿನೈದು ಮೈಸೂರಿನಲ್ಲಿ ಏನು ನಾಗಪುರದಲ್ಲಿ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು ನಡೆದಿದ್ದಂಥ ಕಾರ್ಯಕ್ರಮದ ನೆನಪಿಗಾಗಿ, ಸವಿ ನೆನಪಿಗಾಗಿ ಮತ್ತೊಮ್ಮೆ ಎಲ್ಲ ಕಡೆಗೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತೇಳಿ ರಾಷ್ಟ್ರಕವಿ ಕುವೆಂಪುರವರ ಆಶಯ, ನಮ್ಮ ನಿಮ್ಮೆಲ್ಲರ ನಿಜವಾದಂಥ ಆಶಯ, ಸರ್ವಧರ್ಮೀಯರಿಗೆ ಸರ್ವ ಜನಾಂಗಕ್ಕೂ ಬೇಕಾಗುವಂಥದ್ದು ಒಂದು ಶಾಂತಿ ಸಂದೇಶವನ್ನು ಸಾರಲಿಕ್ಕೆ ಬಾಬಾ ಸಾಹೇಬರು ಕೊಟ್ಟಂಥ ಧಮ್ಮ ಮಾರ್ಗದಲ್ಲಿ ನಾವು ನೀವು ನಡೆಯೋಣ, ಎಲ್ಲರೂ ನಡೆಯೋಣ, ಎಲ್ಲರಿಗೂ ಶಾಂತಿ ಸುಖ ನೆಮ್ಮದಿ ಬೇಕೇ ಬೇಕು, ಮೈತ್ರಿ ಬೇಕು.
ಗೋಷ್ಠಿಯಲ್ಲಿ ಎಚ್ಎನ್ ನರಸಿಂಹಮೂರ್ತಿ, ಮಹದೇವು, ಹುರುಗಳವಾಡಿ ರಾಮಯ್ಯ, ಎಸ್ಪಿ ನಾರಾಯಣಸ್ವಾಮಿ, ವೆಂಕಟೇಶ್, ಗುರುಮೂರ್ತಿ, ಉಮೇಶ್ ಇತರರಿದ್ದರು.